ಸಾವಿತ್ರಿ ಭಜಂತ್ರಿ ಮೇಡಮ್ ಅವರೇ, ಅದೇ ರೀತಿಯಾಗಿ ಸಹ ಶಿಕ್ಷಕರಾದ ಶ್ರೀಮತಿ ವಂದನಾ ಅಕ್ಕಸಾಲಿಗ ಮೇಡಮ್ ಅವರೇ, ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರು ವರ್ಗದವರೇ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಮಗ್ರ ಶಿಕ್ಷಣ ಯೋಜನೆ ಕರ್ನಾಟಕ ಈ ಯೋಜನೆಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೀವಿ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಫಲಾನುಭವಿ ಮತ್ತು ಅಧಿಕಾರಿಗಳ ನಡುವೆ ಒಂದು ಪ್ರ ಕ್ರಿಯಾತ್ಮಕವಾಗಿ ನಡೆಯುವಂತ ಒಂದು ಪ್ರಕ್ರಿಯೆಯಾಗಿದೆ. ಏನಂತ ಹೇಳಿದ್ರೆ, ಸರ್ಕಾರದಿಂದ ಯಾವುದೇ ಯೋಜನೆ ಬಂದರೂ ಕೂಡ ಅದಕ್ಕೆ ಸಾಕಷ್ಟು ಅನುದಾನ ಬಂದಿರ್ತದೆ. ಆ ಅನುದಾನಕ್ಕೆ ಅನುಗುಣವಾಗಿ ಯಾವ ರೀತಿ ಖರ್ಚು ಮಾಡಿದ್ದಾರೆ ಮತ್ತು ಅದರದ್ದು ಫಲಾನುಭವಿಗಳಿಗೆ ಉಪಯೋಗ ಆಗಿದೆ ಇಲ್ಲ ಅನ್ನೋದನ್ನ ಬಗ್ಗೆ ಪರಿಶೀಲನೆ ಮಾಡಿ ಒಂದು ಸರ್ಕಾರಕ್ಕೆ ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಆ ಈ ಶಾಲೆಯಲ್ಲಿ ನಾವು ನಾಲ್ಕು ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣಾಂತರದಿಂದ ನಾವು ಮೂರು ದಿನಗಳಲ್ಲಿಯೇ ಮುಗಿಸಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಅಂತ ಹೇಳಿದ್ರೆ, ನಾವು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ, ಸಮವಸ್ತ್ರ ಮತ್ತು ಶೂ ಸಾಕ್ಸ್ ಗಳನ್ನು ವಿತರಣೆ ಮಾಡಲಾಗುತ್ತದೆ. ಮತ್ತೆ ಉಚಿತವಾಗಿ ಮಕ್ಕಳಿಗೆ ಈಗ ಶಾಲಾ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಮತ್ತೆ ವಿಕಲಚೇತನ ಮಕ್ಕಳಿಗೆ ಕೂಡ ನಾವು ಬೆಂಗಾವಲು ಭತ್ಯೆಯ ಮತ್ತು ಆನಂತರ ಮೂರು ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರ ಬರುವ ದೂರದಿಂದ ಬರುವಂತ ಮಕ್ಕಳಿಗೆ ಪ್ರಯಾಣ ಭತ್ಯೆ ಅನ್ನುವಂಥದ್ದಿದೆ. ಸಾಕಷ್ಟು ಈ ಯೋಜನೆಯಲ್ಲಿ ಸೌಲಭ್ಯಗಳಿದ್ದಾವೆ, ಅದನ್ನೆಲ್ಲ ಸರಿಯಾಗಿ ಸಿಕ್ಕಿದೆ ಇಲ್ಲ ಅನ್ನೋದನ್ನ ನಾವು ಪರಿಶೀಲನೆ ಮಾಡುವುದಿದೆ. ಅದಕ್ಕಾಗಿ ನಾವು ನಾಲ್ಕು ನಾಲ್ಕು ದಿನಗಳ ಕಾಲ ಇಲ್ಲಿ ಪರಿಶೀಲನೆ ಮಾಡಿ ಈ ಗ್ರಾಮ ಸಭೆ ಅಂದ್ರೆ ಕೊನೆಯ ಹಂತವಾಗಿ ನಾವು ಗ್ರಾಮ ಸಭೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಮೂವತ್ನಾ ನೂರ ಮೂವತ್ನಾಲ್ಕು ಅಂಶಗಳು ಹೊಂದಿರುವ ಒಂದು ವರದಿಯಲ್ಲಿದೆ. ಆ ವರದಿ ಪ್ರಕಾರ ನಾವು ಒಂದು ಶಾಲೆಯಲ್ಲಿ ಇರಬೇಕಾಗಿರುವಂತಹ ಮೂಲಭೂತ ಸೌಲಭ್ಯಗಳು ಅಂದ್ರೆ ಒಂದು ಶಾಲೆಯಲ್ಲಿ ನಡಿಬೇಕಂತ ಹೇಳಿದ್ರೆ ಅಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿದ್ದಾರಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇದೆ ಇಲ್ಲ, ಆನಂತರ ಮಕ್ಕಳು ಕುತ್ಕೊಳ್ಳಿಕ್ಕೆ ಬೆಂಚು ಡೆಸ್ಕ್ ವ್ಯವಸ್ಥೆ ಇದೆ ಇಲ್ಲ, ಆನಂತರ ಕೊಠಡಿ ವ್ಯವಸ್ಥೆ ಇದೆ ಇಲ್ಲ, ಪ್ರತಿಯೊಂದನ್ನು ಕೂಡ ಮಕ್ಕಳು ಶಾಲೆಗೆ ಬರ್ಬೇಕಾದ ಮಾರ್ಗಗಳು ಸುರಕ್ಷಿತವಾಗಿದ್ದಾವಿಲ್ಲ, ಮತ್ತು ಮಕ್ಕಳ ಹಕ್ಕು ರಕ್ಷಣೆಗಾಗಿ ಅಂದ್ರೆ ಮಕ್ಕಳಿಗೆ ಏನಾದ್ರು ಆ ದಾಖಲಾತಿ ಪಡೆದುಕೊಳ್ಬೇಕಾದ್ರೆ ಏನಾದ್ರು ತಾರತಮ್ಯ ಮಾಡಲಾಗಿದೆಯೇ, ಪ್ರತಿಯೊಂದು ಮಕ್ಕಳಿಗೆ ಮುಕ್ತವಾಗಿ ದಾಖಲಾತಿ ಮಾಡ್ಕೊಂಡಿದ್ದಾರಿಲ್ಲ ಶಾಲೆಯಲ್ಲಿ, ಇವೆಲ್ಲ ಅಂಶಗಳಿಗೆ ಅನುಗುಣವಾಗಿ ನಾವು ಪರಿಶೀಲನೆ ಮಾಡಿ ವರದಿಯನ್ನು ಸಿದ್ಧಪಡಿಸಿದ್ದೇವೆ. ಅದರ ಜೊತೆಗೆ ಏನಂದ್ರೆ ಪೋಷಕರು ತಮ್ಮ ಮಕ್ಕಳಿಗೆ ಏನಾದ್ರೂ ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ಮತ್ತೇನಾದ್ರೂ ದಾಖಲಾತಿಯಲ್ಲಿ ತೊಂದರೆ ಇದ್ದರೆ, ಅಥವಾ ಶಿಕ್ಷಕರ ಬಗ್ಗೆ ಏನಾದ್ರೂ ಆ ಸರಿಯಾಗಿ ಸಮಯಕ್ಕೆ ಬರಲ್ಲ, ಮಕ್ಕಳಿಗೆ ಚೆನ್ನಾಗಿ ಕಲಿಸ್ತಾ ಇಲ್ಲ ಅನ್ನೋದೇನಾದ್ರೂ ಕುಂದು ಕೊರತೆಗಳಿದ್ರು ಕೂಡ ಈ ಸಭೆಯಲ್ಲಿ ನೀವು ಚರ್ಚೆ ಮಾಡಿ ಅದರ ಬಗ್ಗೆ ಕೂಡ ವರದಿ ಮಾಡುವಂತ ಒಂದು ವ್ಯವಸ್ಥೆ ಆಗಿದೆ. ಆ ಆ ಕಾರಣಕ್ಕಾಗಿ ನಾವು ಸಭೆಯನ್ನು ಹಮ್ಮಿಕೊಂಡಿದೆ. ಒಟ್ಟು ನಲವತ್ತೆರಡು ಮಕ್ಕಳಲ್ಲ ಮೇಡಮ್, ನಲವತ್ತೆರಡು ಮಕ್ಕಳಲ್ಲಿ ನೀವು ಕನಿಷ್ಠ ಪಕ್ಷ ಒಂದು ಅರವತ್ತು ಪರ್ಸೆಂಟ್ ಬರ್ಬೇಕಂತ ಹೇಳಿದ್ರೆ ಸುಮಾರು ಒಂದು ಮೂವತ್ತು ಜನ ಆದ್ರೂ ಬರ್ಬೇಕಾಗಿತ್ತು ಈ ಸಭೆಗೆ. ಆದ್ರೆ ನೀವು ಬಂದಿರೋದು ಬರೀ ಬೆರಳೆಣಿಕೆಯವರು ಅಷ್ಟೇ ಬಂದಿದ್ದೀರಿ. ಆದ್ರೂ ಬಂದವರು ಕೂಡ ಆ ಹೇಳ್ಬೋದು ಏನಿದೆ ಅಂತ ಹೇಳಿ. ಆದ್ರೆ ನಾವು ಕಂಡುಕೊಂಡ ನಮ್ಮ ವರದಿಯ ಪ್ರಕಾರ ನೋಡಿದ್ರೆ ಶಿಕ್ಷಕರು ಉತ್ತಮವಾಗಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಆ ಬೇರೆ ಶಾಲೆಗಳಿಗೆ ಹೋಲಿಸಿ ನೋಡಿದ್ರೆ ಇಲ್ಲಿನ ಮಕ್ಕಳು ತುಂಬಾ ಚುರುಕಾಗಿದ್ದಾರೆ, ಪ್ರತಿಯೊಂದು ವಿಷಯದಲ್ಲೂ ಕೂಡ ಮುಂದಿದ್ದಾರೆ. ಶಿಕ್ಷಕರದ್ದು ನಾ ನೀವು ಹೇಳೋಕ್ಕಿಂತ ಮುಂಚೆ ನಾವೇ ಹೇಳ್ಬೋದು, ಉತ್ತಮವಾಗಿ ಪಾಠವನ್ನು ಮಾಡ್ತಾ ಇದ್ದಾರೆ, ಶಾಲೆ ವ್ಯವಸ್ಥೆ ಚೆನ್ನಾಗಿದೆ. ಅದನ್ನು ಹೊರತುಪಡಿಸಿ ಶಾಲೆಗೆ ನಿಮ್ಮಿಂದ ಏನು ಕೊಡ್ಬೇಕು ಮೂಲಭೂತ ಅಗತ್ಯಗತೆ ಅವಶ್ಯಕತೆಗಳ ಏನಾದ್ರೂ ಕೊರತೆ ಇದ್ರೆ ಅದನ್ನು ಪಾಲಕರಿಂದಾಗ್ಲಿ ಅಥವಾ ಹಳೆಯ ಮ- ಇದು ಇದು ಮಕ್ಕಳ ಸಂಘ ಇರ್ತದೆ ಅಲ್ಲ, ಅದು ವಿದ್ಯಾರ್ಥಿಗಳ ಸಂಘ, ಅವ್ರಿಂದ ಏನಾದ್ರು ಡೊನೇಷನ್ ಅನ್ನು ಪಡೆದುಕೊಂಡು ನೀವು ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಬಹುದು. ಆನಂತರ ಸರ್ಕಾರದಿಂದ ಏನೇನು ಕೊಡೋದಿದೆ ಅಂದ್ರೆ, ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಯಿಂದ ಶಾಲೆಗಾಗಿ ಅಡಿಗೆ ಕೋಣೆ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶವಿದೆ, ಶೌಚಾಲಯದ ಅವಕಾಶವಿದೆ, ಆನಂತರ ಗ್ರೌಂಡ್ ಲೆವೆಲಿಂಗ್ ಮಾಡ್ಲಿಕ್ಕೆ, ಆನಂತರ ಕಾಂಪೌಂಡ್ ನಿರ್ಮಾಣ ಮಾಡ್ಲಿಕ್ಕೆ, ಕುಡಿಯುವ ನೀರಿನ ವ್ಯವಸ್ಥೆ, ಇಷ್ಟೆಲ್ಲ ನಾವು ಆ, ಗ್ರಾಮ ಪಂಚಾಯತಿಯಿಂದ ಕೊಡ್ಲಿಕ್ಕೆ ವ್ಯವಸ್ಥೆ ಇದೆ. ಅದರಲ್ಲಿ ನಾವು ಈಗಾಗಲೇ ಕಂಡ್ಕೊಂಡಿದ್ದಂದ್ರೆ ನಿಮ್ಗೆ ಕಾಂಪೌಂಡ್ ಇಲ್ಲ ಮತ್ತೆ ಗ್ರೌಂಡ್ ಸರಿಯಾಗಿಲ್ಲ ಅನ್ನೋದನ್ನ, ಅದನ್ನ ನಾವು ಗ್ರಾಮ ಪಂಚಾಯತಿಗೆ ನಮ್ಮ ಇದರಿಂದ ಪ್ರಸ್ತಾವನೆಯನ್ನು ಸಲ್ಲಿಸುತ್ತೇವೆ. ಅದನ್ನು ಹೊರತುಪಡಿಸಿ ಮತ್ತೆ ಏನಾದ್ರೂ ಕೊಡ್ಲಿಕ್ಕೆ ಅವಶ್ಯಕತೆ ಇದ್ರೆ ಈ ಶಾಲೆಯಿಂದಲೇ ಕಲಿತು ಉತ್ತಮವಾಗಿ ಉನ್ನ- ಉನ್ನತವಾದ ಸ್ಥಾನದಲ್ಲಿದ್ದ ಮಕ್ಕಳ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ರೆ ಅವ್ರ ಕಡೆಯಿಂದನೂ ಕೂಡ ನೀವು ಪಾಲಕರ ಸಭೆಯನ್ನು ಭೇಟಿ ಮಾಡಿದಾಗ ಅವರನ್ನು ಕರೆಸಿ ಅವ್ರ ಕಡೆಯಿಂದನೂ ಕೂಡ ನೀವು ಸಹಾಯಧನವನ್ನು ಪಡೆದುಕೊಂಡು ಶಾಲೆ ಇನ್ನಷ್ಟು ಉನ್ನತೀಕರಣ ಮಾಡಬಹುದು. ಈಗ ಮತ್ತೊಂದು ಏನಂತ ಹೇಳಿದ್ರೆ, ಶಾಲೆ ಅಂತ ಹೇಳಿದ್ರೆ ಕೇವಲ ಶಿಕ್ಷಕರು ಕಳಿಸ್ತೀರಿ, ಅವರು ಎಂಟರಿಂದ ಒಂಬತ್ತು ಗಂಟೆ ಮಾತ್ರ ಮಕ್ಕಳನ್ನ ತಮ್ಮ ಜೊತೆ ಇಟ್ಕೊಳ್ತಾರೆ. ಉಳಿದ ಸಮಯವನ್ನು ಎಲ್ಲ ನೀವು ಟಿ- ಮ- ಪಾ- ತಂದೆ ತಾಯಿ ಜೊತೆನೆ ಮಕ್ಕಳು ಇರ್ತಾರೆ. ಪ್ರತಿಯೊಬ್ರು ಪಾಲಕರು ಏನ್ ಮಾಡ್ಬೇಕಂತ ಹೇಳಿದ್ರೆ, ಬೆಳಗ್ಗೆ ಶಾ- ಶಾಲೆಯಿಂದ ಮನೆ ಮಕ್ಕಳು ಮನೆಗೆ ಬಂದ ತಕ್ಷಣ ಅವರಿಗೆ ಡೈಲಿ ನಿಮ್ ಟೀಚರ್ಸ್ ಏನ್ ಹೇಳಿದ್ದಾರೆ, ಇವತ್ತು ಏನ್ ಪಾಠ ಮಾಡಿದ್ದಾರೆ, ಏನ್ ಬರ್ಕೊಂಡ್ ಬಂದಿದ್ದೀರಿ, ಪ್ರತಿಯೊಂದನ್ನು ಕೇಳಿದ್ರೆ ನೀವು ಅವರಿಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ನಮ್ ಡೈಲಿ ಮನೆಯಲ್ಲಿನೂ ಕೇಳ್ತಾರೆ, ಅಲ್ಲಿ ಶಾಲೆಗೆ ಹೋದ್ರು ಕೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಮಕ್ಕಳು ಓದ್ತಾರೆ, ಬರೀತಾರೆ. ಮತ್ತೆ ಕೆಲವೊಂದು ಪಾಲಕರು ಏನ್ ಮಾಡ್ತಾರೆ ಅಂದ್ರೆ, ಟೀಚರ್ಸ್ ನಾವು ಕಲಿಸಿದ್ದೇವೆ, ಅವ್ರು ಕಲಿಸಿರ್ತಾರೆ, ಅಷ್ಟರ ಮೇಲೇನೆ ಉಳಿತಾರೆ, ಅಂತ ಮಕ್ಕಳೇ ಹಿಂದೆ ಉಳಿತಾರೆ. ನೀವು ಮನೆಯಲ್ಲಿರೋ ಪಾಲಕರು ಒಂದ್ ಸ್ವಲ್ಪ ಮಕ್ಕಳ ಬಗ್ಗೆ ಮುತುವರ್ಜಿ ವಹಿಸಿದರೆ ನಿಮ್ಮ ಮಕ್ಕಳು ಕೂಡ ಎಲ್ಲರಂತೆ ಒಬ್ಬ ಉನ್ನತ ನಾಗ ಉತ್ತಮ ನಾಗರಿಕನಾಗಿ ಹೊರಹೊಮ್ಮಬಹುದು. ಆ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಏನು ಈ ಮೂರು ದಿನಗಳ ಅವಧಿಯಲ್ಲಿ ವರದಿಯನ್ನು ಸಿದ್ಧಪಡಿಸಿದ್ರು ಅಂದ್ರೆ ಶಾಲೆಯಲ್ಲಿ ಭರಿಸಿದ ಖರ್ಚು ವೆಚ್ಚ, ಮಕ್ಕಳ ಸಂಖ್ಯೆ ಮತ್ತೆ ಏನೇ ನಾವು ನ್ಯೂನತೆಗಳನ್ನು ಕಂಡುಕೊಂಡಿದ್ವಿ, ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳ ವರದಿಯನ್ನು ತಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಇಷ್ಟೊತ್ತಿಗೆ ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಯೋಜನೆಯಡಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲಾ ದಿನಗಳಲ್ಲಿ ಹಾಜರಾ ಹಾಜರಾಗುತ್ತಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಉತ್ತಮವಾಗಿ ಭಾಗವಹಿಸಿದ್ದಾರೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲಾತಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಮಕ್ಕಳಿಗೆ ಊಟವಾದ ನಂತರ ಗಿಡಗಳಿಗೆ ನೀರು ಹಾಕಿ ಹಾಕಿಸುವಂತಹ ಉತ್ತಮ ರೂಢಿಯನ್ನು ಬೆಳೆಸಿಕೊಂಡಿರುವುದು ಗಮನಿಸಲಾಗಿದೆ.
ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು: ಮಕ್ಕಳು ಊಟ ಮಾಡಲು ಪ್ರತ್ಯಕ್ಷವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ವಚ್ಛತೆಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಶಾಲೆಯಲ್ಲಿ ಶೌಚಾಲಯ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಮಕ್ಕಳು ದೈಹಿಕವಾಗಿ ಸದೃ ಸದೃಢರಾಗಲು ದೈಹಿಕ ಶಿಕ್ಷಕರು ಲಭ್ಯತೆ ಇಲ್ಲದಿರುವುದು ಗಮನಿಸಲಾಗಿದೆ. ಗ್ರಂಥಾಲಯ ಪುಸ್ತಕಗಳು ಇರುತ್ತದೆ, ಆದರೆ ಪ್ರತ್ಯಕ್ಷ ಕೊಠಡಿಯ ಲಭ್ಯತೆ ಇಲ್ಲದಿರುವುದು ಗಮನಿಸಲಾಗಿದೆ.